ಪ್ರಾಯಶ್ಚಿತ್ತ ರೂಪವಾದಂತಹ ಹೋಮಾದಿ ಕರ್ಮಗಳಲ್ಲಿನ ಆಹಾರ ಕೂಡ ನಿಷಿದ್ಧ. ಇವುಗಳನ್ನು ಬಿಟ್ಟು ಬೇರೆ ಇನ್ನಿತರ ಆಹಾರವನ್ನು ಅವರವರ ಅಭ್ಯಾಸಕ್ಕೆ ತಕ್ಕಂತೆ ಸ್ವೀಕರಿಸುವುದರಲ್ಲಿ ಅಭ್ಯಂತರವಿಲ್ಲ ಎಂದು ಶ್ರೀಮಾತೆ ಹೇಳ್ತಾ ಇದ್ದಾರೆ. ಅಂದರೆ ಈ ಮದುವೆಯ ಆಹಾರ ಕೂಡ ಒಂದು ಸಂಸ್ಕಾರ ಇದ್ದ ಹಾಗೆ ನಮ್ಮ 16 ಸಂಸ್ಕಾರಗಳು ಬರುತ್ತೆ ನೋಡಿ ಹಿಂದೂ ಧರ್ಮದಲ್ಲಿ. ಮಗು ಹುಟ್ಟಿದಾಗಿಂದ ಹಿಡಿದು ಅಂತ್ಯ ಸಂಸ್ಕಾರದವರೆಗೂ 16 ಸಂಸ್ಕಾರಗಳು ಬರ್ತವೆ. ಒಂದೊಂದು ಗರ್ಭ ಸಂಸ್ಕಾರ, ಹುಟ್ಟಿದ ಮೇಲೆ ಒಂದು ನಾಮಕರಣ ಇರ್ಬೋದು, ಯಾವ ಷೋಡಶ ಸಂಸ್ಕಾರಗಳು ಬರ್ತವೆ. ಅಂದರೆ ಆ ವಿವಾಹ ಸಹ ಒಂದು ಸಂಸ್ಕಾರ ಅಂತ ಹೇಳ್ತಾರೆ. ಇದರಲ್ಲಿ ನಾಂದಿ ಅನ್ನುವಂಥ ಶುದ್ಧಿ ಕಾರ್ಯ ಇರುತ್ತೆ. ಈ ಶುದ್ಧಿ ಕಾರ್ಯಕ್ಕೆ ಸಂಬಂಧಿಸಿದ ಭೋಜನ ಸಾಧಕನ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ ಅಂತ. ನಾವು ಹಾಗಾಗಿ ಮದುವೆ ಆಹಾರವನ್ನು ತಗೋಬಾರ್ದು ಅಂತ, ಮದುವೆಯಲ್ಲಿ ಆ ಆಹಾರವನ್ನು ತಗೋಬಾರ್ದು, ಶ್ರಾದ್ದದ ಆಹಾರವನ್ನು ಆಧ್ಯಾತ್ಮಿಕ ಸಾಧಕರು ಮಾಡಬಾರ್ದು ಅಂತ ನಿಯಮ ಇದೆ. ಆದ್ದರಿಂದ ಅಂಥವರಿಗೆ ಮದುವೆ ಊಟ ನಿಷಿದ್ಧ. ಅಂತೆಯೇ ಪ್ರಾಯಶ್ಚಿತ್ತ ರೂಪವಾದ ಹೋಮಾದಿ ಕರ್ಮಗಳಲ್ಲಿ ಕೆಲವು ಪ್ರಾಯಶ್ಚಿತ್ತ ರೂಪದಲ್ಲಿ ಯಾರನ್ನ ಏನನ್ನ ಮನೆ ಸಮಸ್ಯೆ ಆದಾಗ ಅಥವಾ ಯಾರನ್ನ ತೀರೋದಾಗ ಅಥವಾ ಕೆಲವು ಹೋಮಗಳೆಲ್ಲ ಮಾಡಿಸ್ತಾ ಇರ್ತಾರೆ. ಆ ಥರದ ಹೋಮಗಳಲ್ಲಿ ಪ್ರಸಾದವನ್ನು ಮಾಡ್ತಾರೆ, ಆ ಪ್ರಸಾದವನ್ನು ಸ್ವೀಕರಿಸಬಾರ್ದು ಅಂತ ಹೇಳ್ತಾರೆ. ಮಿಕ್ಕ ಯಾವ ಪ್ರಸಾದ ಗೃಹ ಪ್ರವೇಶಕ್ಕೆ ಹೋಗ್ಬೋದು, ಮತ್ತು ಬೇರೆ ಬೇರೆ ಯಾವ ಕಾರ್ಯಕ್ರಮಕ್ಕೂ ಆದರೂ ಹೋಗ್ಬೋದು ಅಂತ ಶ್ರೀಮಾತೆ ಹೇಳ್ತಾ ಇದ್ದಾರೆ.